ಇದು ಪ್ರಿಯಾಂಕ್ ಖರ್ಗೆ ಹಳೆ ಚಾಳಿ ಇದೆ. ನಾನು member of parliament M P election contest ಮಾಡಿದಾಗ ಗುರುವಾರದಲ್ಲಿ ಅವಾಗ ಕೂಡ ಒಂದು ದೊಡ್ಡ ನಾಟಕ ಮಾಡಿದ್ರು ಇವರು ಪ್ರಿಯಾಂಕ್ ಖರ್ಗೆ ಅವರು. ನನ್ನ ಮನೆತನಗೆ ನನಗೆ ಹೊಡಿಲಿಕ್ಕೆ ಸಂಚು ಮಾಡಿದ್ದಾರೆ ಅಂತ ಲೆಟರ್ ತೋರಿಸಿದ್ರು. ನಾವು ಹೇಳಿದ್ವಿ ಅವರಿಗೆ, ಮಿಸ್ಟರ್ ಪ್ರಿಯಾಂಕ್ ಖರ್ಗೆಜಿ, you are one of the powerful minister and you are shadow ಪ್ರ ಪ್ರಧಾನ ಪ್ರೈಮ್ ಸಿ ಎಮ್. ನಿಮ್ಗೆ ಯಾರು ಹೆದರಿಕೆ ಹಾಕಿದ್ದಾರೆ, ಯಾರು ಏನೋ ಅವ್ರಿಗೆ ಹೊರಗೆ ಒದ್ದು ಒಳಗೆ ಹಾಕ್ರಿ, ಎಲ್ಲ ಪವರ್ ಇದೆ. ನೀವು ಸುಳ್ಳು ಹೇಳಿ ಜನರಿಗೆ ಇದು ಮಾಡಬಾರ್ದು, ಕನ್ಫ್ಯೂಷನ್ ಮಾಡಬಾರ್ದು. ಇವತ್ತು ಖರ್ಗೆ ಮತ್ತು ಖರ್ಗೆ ಅವ್ರದ್ದು ಡೈನಾಸ್ಟಿನೇ ಇದೆ ಅಲ್ಲ, ಎಷ್ಟು ಪವರ್ಫುಲ್ ಇದೆ ಗೊತ್ತಿದೆ, ಎಲ್ಲ ರೀತಿಯಿಂದ ಪವರ್ಫುಲ್ ಇದ್ದಾರೆ, ಎಲ್ಲ ರೀತಿಯಿಂದ ಹೇಳ್ತಾ ಇದ್ದೆ ನಾನು. ನಿಮಗೆ ಹೆದರಿಸೋದು ಇರ್ತಾರೆ ಯಾರಾದರೂ. ಆಯಿತು, ನಿನ್ನೆ ಒಬ್ಬರಿಗೆ ಅರೆಸ್ಟ್ ಮಾಡಿದಾರಂತೆ ಸೋಲಾಪುರಲ್ಲಿ, ಈ ಥರ ಎಲ್ಲರಿಗೆ ಅರೆಸ್ಟ್ ಮಾಡಿರಿ, ನಿಮ್ಗೆ ಯಾರಿಗೆ ಹೆದರ್ತಾ ಇದ್ದಾರೆ? ಇವೆಲ್ಲ ಬಿಟ್ಟು ನೀವು ನಮಗೆ ಹೆದರ್ಸ್ತಾ ಇದ್ದಾರೆ ಅಂಥೇಳಿ ಜನರ ಸಿಂಪತಿ ತೊಗೊಳ್ಳಿಕ್ಕೆ ಮತ್ತು ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ನೀವು ಇಲ್ಲಿ ಭಾಳಷ್ಟು ಮಾಡ್ಬೇಕು ಕೆಲಸ. ನೀವು ಕಲಬುರ್ಗಿ ಬಿಟ್ಟು ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಎಲ್ಲಿ ಹೋಗಬಾರ್ದು, ಕೆಲಸ ಇದ್ದಾಗ ಬೆಂಗಳೂರು ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕು. ಅದು ಬಿಟ್ಟು ಯಾವಾಗಾದ್ರೂ ಒಂದು ದಿವಸ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ನೀವು ನನಗೆ ಹೆದರ್ಸ್ತಾ ಇದ್ದಾರೆ ಅಂಥೇಳಿ ಜನರ ಅಟೆನ್ಷನ್ ಡೈವರ್ಟ್ ಮಾಡುವಂಥ ಕೆಲಸ ಮಾಡಬಾರ್ದು. ಇವತ್ತು ದೇಶದ ಬಗ್ಗೆ, ಜನರ ಬಗ್ಗೆ, ಮುಂದಿನ ಪೀಳಿಗೆ ಬಗ್ಗೆ ವಿಚಾರ ಮಾಡಬೇಕು ಭಾಳಷ್ಟು. ಇವತ್ತು ನಮ್ಮ ಕಲಬುರ್ಗಿ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೇ ಶಿಕ್ಷಣದಲ್ಲಿ ಅತಿ ಹಿಂದುಳಿದ ಲಾಸ್ಟ್ ಡಿಸ್ಟ್ರಿಕ್ಟ್ ಆಗಿದೆ. ನೀವು ನಿಮ್ಮ ಮನೆತನದವರು, ನಿಮ್ಮ ತಂದೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅರವತ್ತು ಎಪ್ಪತ್ತು ವರ್ಷ ಎಲ್ಲ ಹುದ್ದೆಯನ್ನು, ಪ್ರಧಾನ ಮುಖ್ಯಮಂತ್ರಿ ಬಿಟ್ಟು ಎಲ್ಲ ಹುದ್ದೆಯನ್ನು ಅನುಭವಿಸಿದಿರಿ, ಎಲ್ಲ ಪವರ್ ನಿಮ್ಮ ಹತ್ರ ಇದೆ. ಯಾಕೆ ನೀವು ಶೈಕ್ಷಣಿಕವಾಗಿ ಮುಂದುವರಿಸಿಲ್ಲ? ಯಾಕೆ ನಿಮಗೆ ಇವು ಬೇಕೇ ಆಗಿಲ್ಲ? ಅದಕ್ಕೆ ಅವರು ಇವತ್ತು ನನಗೆ ಬೆದರಿಕೆ ಹಾಕ್ತಾ ಇದ್ದಾರೆ, ಅದು ಮಾಡ್ತಾರೆ. ಇವತ್ತು ಮತ್ತೊಂದು ಇವತ್ತು ಸ್ಟೇಟ್ಮೆಂಟ್ ಬಂದಿದೆ, ಇವತ್ತು government officers officials R S S ಸಂಘಟನೆ ಹೋದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಅಂತೇಳಿ. ಇವೆಲ್ಲ you should forget about this. ನೀವು ಜನರಿಗೆ ನೀವು ಹೆಲ್ದಿ ಕಾಂಪಿಟೇಷನ್ ಇರಬೇಕು. ನೀವು ಬೇಕಾದರೆ parallel R S S organisation ಒಳ್ಳೆ ಕೆಲಸ ಮಾಡಿರಿ, ನಿಮ್ಗೆ ಯಾರು ಬೇಡ ಅಂತಾರ?